ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ ನಲವತ್ತೆಂಟು. ಶಕ್ತಿ ಕರೆದ ಶಿವ ಅವಳ ಪರಿಸ್ಥಿತಿ ಅರಿತು. ನಾನು ಅಂದ್ಕೊಂಡಿರಲಿಲ್ಲ ಹೀಗೆ ನನ್ನ ಆಸ್ಪತ್ರೆಯಲ್ಲಿ ನನಗೆ ಗೊತ್ತಿಲ್ಲದೆ. ನನಗೆ ಈ ಅನುಮಾನ ನಿನ್ನೆ ಮೊನ್ನೆ ಬಂದಿದ್ದಲ್ಲ ಶಕ್ತಿ. ಅವತ್ತು ಸರ್ಗೆ ಹಾರ್ಟ್ ಅಟ್ಯಾಕ್ ಆಗಿದ್ದಾಗ ಇಲ್ಲೇ ಇದ್ದೆ, ಆವಾಗಲೇ ಬಂದಿದ್ದ ಅನುಮಾನ. ಹಿಂದೆ ಬಂದಾಗಲೆಲ್ಲ ಅವನ ಕೋಣೆಗೆ ಹೋಗ್ತಿದ್ನಲ್ಲ, ಆಗಲೇ ನೋಡಿರ್ತಿದ್ದೆ. ಆಗ ಹೀಗೆ ತುಂಬಿದ್ದ ಔಷಧಿ ಕಸದ ಡಬ್ಬಿಯಲ್ಲಿ ಇರ್ತಿತ್ತು. ನಿನ್ನ ಗಮನಕ್ಕೆ ತರಬೇಕು ಅಂದ್ಕೊಂಡ್ರೆ ನೀನು ನನ್ನ ಮಾತನ್ನೇ ಕೇಳ್ತಿರ್ಲಿಲ್ಲ. ಅದು ಇವತ್ತು ಬಗೆಹರಿತು. ಇನ್ನು ಅವನನ್ನು ನಿಮ್ಮ ಡಾಕ್ಟರ್ ಸರಿ ಮಾಡ್ತಾರೆ. I am sorry Shiva ಎಂದಳು ಕೋಪ ಬಿಟ್ಟು. ತನ್ನ ತಪ್ಪಿದ್ದರೆ ಅವ ಕ್ಷಮೆ ಕೇಳುವೆ ಎಂದಿದ್ದನಲ್ಲ, ಅದನ್ನೇ ಇವಳು ಮಾಡಿದಳು. It's okay ಎಂದವ ಎದ್ದು ನಿಂತ ಹೊರಡಲು. ಶಕ್ತಿಯೂ ಎದ್ದು ನಿಂತಳು. ಒಂದು ಮಾತು ಹೇಳ ಶಕ್ತಿ ಎಂದ ಅವಳನ್ನೇ ನೋಡುತ್ತಾ. ಏನು? ನಿನ್ನ ಅಹಂಕಾರ ಕಡಿಮೆ ಆಗಿದೆ ಅಂದ್ಕೊಂಡಿದ್ದೆ, ಆದರೆ ಇಲ್ಲ. ಎಲ್ಲದರಲ್ಲೂ ನೀನೇ ಸರಿ ಆಗಿರೋದಿಲ್ಲ, ಹಾಗಂತ ನಾನು ಸರಿ ಅಲ್ಲ. ಮನದಲ್ಲಿ ಬಂದದ್ದನ್ನು ಹೇಳದೇ ಇರುವವನಲ್ಲ ಅವಳ ಮುಂದೆ. ಈಗ ತಪ್ಪನ್ನ ಒಪ್ಕೊಂಡು ಸಾರಿ ಕೇಳಿದ್ದೀನಿ ತಾನೆ, ಮತ್ತೇನು ನಿಂದು? ಕೈಕಟ್ಟಿ ನಿಂತು ಅವನಿಗೆ ಜೋರು ಮಾಡಿದಳು. ನೋಡು ನೋಡು, ಆ ಮೂಗಿನ ಮೇಲೆ ಇರುತ್ತೆ ಕೋಪ ನಿನಗೆ, ಪ್ರೀತಿಯಿಂದ ಎಂದ. ಹೌದು, ನಾನು ಹೀಗೆ. ಈ ಶಕ್ತಿ ಯಾರಿಗೋಸ್ಕರನೂ ಬದಲಾಗೋದಿಲ್ಲ ಎಂದವಳು ಅವನ ಪ್ರೀತಿಗಾಗಿಯೇ ಎಷ್ಟೋ ಬದಲಾಗಿದ್ದಳು. ಆದರೆ ಅವನ ಮುಂದೆ ಅದನ್ನು ಒಪ್ಪಿಕೊಳ್ಳಲಾರಳು. ಬದಲಾಗದವರನ್ನ ಬದಲಾಯಿಸೋದು ನಮಗೂ ಗೊತ್ತು ಎಂದವ ಅವಳ ಕೋಪದ ಮೊಗ ನೋಡಿ ಕಣ್ಣು ಹೊಡೆದ. ಈಗ ನಿನ್ನ ಡ್ಯೂಟಿ ನೆನಪಾಗ್ತಿಲ್ವಾ ನಿನಗೆ? ಈಗ ಶಿವನ ಅಥವಾ ಶಿವರಾಮ್ ಕಣ್ಣನ? ಅವನೆಂದ ಮಾತನ್ನು ಅವನಿಗೆ ತಿರುಗಿಸಿದಳು. ಅವ ಮುಗುಳ್ನಕ್ಕ. ಅವಳ ಕೋಪ ತಣ್ಣಗಾಯಿತು. ಮತ್ತೆ ಮಾತನಾಡದೆ ಅವ ಹೊರಟರೆ ಹೊರಗೆ ಬಂದು ಅವನನ್ನು ಕಳುಹಿಸಿಕೊಟ್ಟಳು ಶಕ್ತಿ. ಸರ್, ರಾತ್ರಿ ಕೇಶವನ ಮನೆಗೆ ಬನ್ನಿ, ಒಂದು ಸಣ್ಣ ಪಾರ್ಟಿ ಇದೆ. ನಾನು ಲೊಕೇಶನ್ ಶೇರ್ ಮಾಡ್ತೀನಿ ನಿಮಗೆ, ಕರೆದ ಶಿವ ರಾಯರಿಗೆ ಕರೆ ಮಾಡಿ. ಆಗಲೇ ಸಮಯ ಆರು ಗಂಟೆಯಾಗಿತ್ತು. ಪಾರ್ಟಿನ? ಯಾವ ಖುಷಿಗೆ ಶಿವ? ಕೇಳಿದರು ರಾಯರು. ತುಂಬ ದಿನ ಆಯಿತು ಸರ್ ಕೇಶವನ ಜೊತೆ ಪಾರ್ಟಿ ಮಾಡಿ, ಅದಕ್ಕೆ. ಶಕ್ತಿ ಮಗಳ ಭಯ ಅವರಿಗೆ. ಅವಳಿಗೆ ಹೇಳಲೇಬೇಕಾ ಸರ್ ಎಂದ ಶಿವನಿಗೂ ಅವಳಿಗೆ ಹೇಳದೆ ಸರ್ ಬರುವುದಿಲ್ಲ ಎಂದು ಗೊತ್ತು. ನೀನೇ ಅವಳಿಗೆ ಕಾಲ್ ಮಾಡಿ ಹೇಳಿಬಿಡು ಶಿವ, ಅವಳು ನನ್ನನ್ನು ಹೆದರಿಸ್ತಾಳೆ, ನನ್ನ ಜೊತೆ ಜಗಳನೇ ಮಾಡ್ತಾಳೆ ಸರ್. ಒಂದು ಕೆಲಸ ಮಾಡು, ಅವಳು ಬಂದಮೇಲೆ ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ ನೀನೇ ಬಂದ್ಬಿಡು. ಅವಳಿಗೆ ಹೇಳ್ದಾಗೂ ಆಗುತ್ತೆ, ನನ್ನನ್ನು ಕರ್ಕೊಂಡು ಹೋದಾಗೂ ಆಗುತ್ತೆ. ಉಪಾಯ ಮಾಡಿದ ರಾಯರಿಗೆ ಶಕ್ತಿಯ ಕೋಪದಿಂದ ತಪ್ಪಿಸಿಕೊಳ್ಳಬೇಕು.
ಸರ್, ನೀವು ಬಚಾವ್ ಆಗೋದಕ್ಕೆ ನನ್ನನ್ನ ಸಿಕ್ಕಾಕ್ಸ್ತಿದ್ದೀರಾ ಅನ್ಸಲ್ವಾ ನಿಮಗೆ? ಅವರ ಮಾತು ಅರಿತು ಎಂದ. ಅವಳನ್ನ ಸೋಲಿಸೋದು ನೀನೊಬ್ನೇ ಎಂದ ರಾಯರ ಮಾತಿಗೆ ನಕ್ಕ ಶಿವ, ಸರಿ ಸರ್, ಬರ್ತೀನಿ ನಾನು ಎಂದು ಕಾಲ್ ಕಟ್ ಮಾಡಿದ. ಇಲ್ಯಾವ Investigation ಗೆ ಬಂದಿದ್ದಾರೆ ಅಪ್ಪ ಈ ಪೊಲೀಸ್ ಆಫೀಸರ್? ಅವನಿಗೆ ಅಣಕಿಸುತ್ತ ಒಳಬಂದಳು ಶಕ್ತಿ. ಶಿವ ಬಂದಿದ್ದು ಹೊರಗಿದ್ದ ಅವನ ಬೈಕ್ ನೋಡಿಯೇ ಗೊತ್ತಾಗಿತ್ತವಳಿಗೆ. ಅವ ರಾಯರು ಹೇಳಿದಂತೆ ಅವರನ್ನು ಕರೆದುಕೊಂಡು ಹೋಗಲು ಬಂದಿದ್ದ. ನಾನು ಶಿವ ಸಪ್ಲೈಯರ್ ಹೆಂಡ್ತಿ, ಡ್ಯೂಟಿ ಮೇಲೆ ಬಂದಿಲ್ಲ ಇಲ್ಲಿಗೆ ಎಂದ ಅವಳತ್ತ ಮುಖ ತಿರುಗಿಸಿ. ಅವನೆದುರಿಗೆ ಬಂದು ಅವನನ್ನು ನೋಡಿದ ಶಕ್ತಿಗೆ ಅವ ತುಂಬ ಇಷ್ಟವಾದ. ತಿಳಿ ಗುಲಾಬಿ ಬಣ್ಣದ ಟೀ ಶರ್ಟ್, ನೀಲಿ ಬಣ್ಣದ ಜೀನ್ಸ್ ತೊಟ್ಟು ಪೂರ್ಣ ಚಂದಿರನಂತೆ ಹೊಳೆಯುತ್ತಿದ್ದ. ಈ ಟೀ ಶರ್ಟ್ ಇಲ್ಲಿ ಇರಲಿಲ್ವಲ್ಲ? ಅವನನ್ನು ನೋಡುತ್ತ ಕೇಳಿದಳು. ಅವನ ನಾಲ್ಕೈದು ಜೊತೆ ಬಟ್ಟೆಯಷ್ಟೇ ಅವಳ ಕೋಣೆಯಲ್ಲಿದ್ದದ್ದು. ಅವುಗಳೆಲ್ಲದರ ಬಣ್ಣ ಅವಳಿಗೆ ಚೆನ್ನಾಗಿ ನೆನಪಿತ್ತು. ಅಷ್ಟಾದರೂ ಗಮನಿಸಿದ್ದಳು ಅವನನ್ನು. ಇದು ಕೇಶವನ ಮನೆಯಲ್ಲಿತ್ತು ಎಂದವ ಅವಳು ತನ್ನನ್ನು ಅಷ್ಟೊಂದು ಗಮನಿಸಿದ್ದರ ಅರಿವಾಯಿತು. ಅಲ್ಲಿರೋ ಬಟ್ಟೆನೆಲ್ಲ ಇಲ್ಲೇ ತಂದಿಡು, ಯಾಕೆ ಅಲ್ಲಿ ಇಲ್ಲಿ ಅಂತ ಓಡಾಡ್ತೀಯಾ ಎಂದವಳಿಗೆ ಶಿವ ಪದೇ ಪದೇ ಕೇಶವನ ಮನೆ ಎನ್ನುವುದು ಇಷ್ಟವಾಗಿರಲಿಲ್ಲ. ಆಗ ತಾನೇ ಚಿಗುರಿದ ಪ್ರೀತಿಯಲ್ಲವೇ, ಕೊಂಚ ಸ್ವಾರ್ಥ. ನೋ ಶಕ್ತಿ, ನಾನು ಕೆಲವೊಮ್ಮೆ ಅಲ್ಲೇ ಇರ್ತೀನಿ, ಸೊ ಅಲ್ಲಿಯೂ ಒಂದಿಷ್ಟು ಬಟ್ಟೆಗಳಿರಲಿ ಎಂದವನ ಮಾತು ಅವಳಿಗೆ ಹಿಡಿಸಲಿಲ್ಲ. ಮೌನವಾದಳು. ಅಂದಾಗೆ ನಾನಿವತ್ತು ಮನೆಗೆ ಬರೋದಿಲ್ಲ, ಅಲ್ಲಿಯೇ ಇರ್ತೀನಿ, ಸರ್ನ ಕಳಿಸ್ಕೊಡ್ತೀನಿ ಎಂದ ಅವಳಿಗೆ ವಿಷಯ ತಿಳಿಸಲು. ಅವಳಿಗೆ ಇಷ್ಟವಾಗುವುದಿಲ್ಲ ಎಂದು ಗೊತ್ತಿದ್ದರೂ ಹೆದರುವವನಲ್ಲ ಅವ. ಅಂದ್ರೆ? ಎಂದವಳು ಅರ್ಥವಾಗದೆ ಇಬ್ಬರ ಮುಖ ನೋಡಿದಳು. ಇವತ್ತು ಕೇಶವನ ಮನೆಯಲ್ಲಿ ಒಂದು ಸಣ್ಣ ಪಾರ್ಟಿ ಇದೆ. ನಾನು ಕೇಶವ ಇಬ್ಬರೇ ಬೇಡ ಅಂತ ಸರ್ನೂ ಕರ್ಕೊಂಡು ಹೋಗ್ತಿದ್ದೀನಿ ನೇರ ಅವ. ಪಾರ್ಟಿ ಅಂದರೆ? ಈಗ ರಾಯರ ಜೊತೆ ಶಿವನ ಕಾಳಜಿಯೂ ಅವಳಿಗೆ. ಪಾರ್ಟಿ ಅಂದರೆ ಪಾರ್ಟಿನೇ ಎಂದವ ಅವಳಿಗೆ ಬಿಡಿಸಿ ಹೇಳಲಾರ. ಡ್ರಿಂಕ್ಸ್ ಇರುತ್ತಾ? ಅವಳು ನೇರವಾಗಿ ಕೊಂಚ ಒರಟಾಗಿ ಕೇಳಿದಳು. ಅವಳ ಒರಟುತನ ನೋಡಿ ಅವಳಿಗೆ ಕೋಪ ಬಂದಿತೆಂದು ತಿಳಿದವ ಹೌದು ಎಂದ. ನೋ, ಹಾಗಾದರೆ ಅಪ್ಪ ಬರೋದಿಲ್ಲ. ಆ್ಯಂಡ್ ನೀನು ಡ್ರಿಂಕ್ಸ್ ಮಾಡೋದು ನನಗೆ ಇಷ್ಟ ಇಲ್ಲ. ತನ್ನಂತೆಯೇ ಆಗಬೇಕಲ್ಲ ಅವಳಿಗೆ. ಅರೆ, ನಿನ್ನನ್ನು ಕೇಳಿ ಪಾರ್ಟಿ ಮಾಡಬೇಕಾ ನಾನು ಎಂದ ಶಿವ ಎದ್ದು ನಿಂತ. ಕೈಕಟ್ಟಿ ನಿಂತ ಶಕ್ತಿ ಮಾತನಾಡಲಿಲ್ಲ. ಅವನ ಮೇಲಿನ ಪ್ರೀತಿ ತನಗೆ ಇಷ್ಟೊಂದು ಮಾತನಾಡಿಸುತ್ತಿರುವುದು ಎಂದು ಅವಳು ಹೇಗೆ ಹೇಳಬೇಕು? ಶಕ್ತಿ, ಒಂದು ಚಿಕ್ಕ ಪಾರ್ಟಿ ಅಷ್ಟೇ, ನಾನು ಜಾಸ್ತಿ ಕುಡಿಯೋದಿಲ್ಲ ಎಂದರು ರಾಯರು ಬೇಡುವಂತೆ. ಅಪ್ಪ, ನೀವು ಅವನ ತಾಳಕ್ಕೆ ಕುಣಿತೀರಾ ಅಂತ ಗೊತ್ತು ನನಗೆ ಎಂದಳು ಕೋಪದಲ್ಲಿ. It's too much Shakti ಎಂದ ಶಿವನಿಗೂ ಅವಳ ಕೋಪ ಇಷ್ಟವಾಗಲಿಲ್ಲ. ಓ, ಪೊಲೀಸ್ ಆದಮೇಲೆ ಇಂಗ್ಲೀಷ್ನೂ ಚೆನ್ನಾಗಿ ಮಾತಾಡ್ತಿದ್ಯಾ? ಅವಳ ಕೊಂಕು ಮಾತು ಅವನಿಗೂ ಕೋಪ ತರಿಸಿತು. ನನಗೂ ಇಂಗ್ಲೀಷ್ ಬರುತ್ತೆ ಸಪ್ಲೈಯರ್ ಹೆಂಡ್ತಿ. ಇದೆಲ್ಲ ಬಿಡು, ತುಂಬ ದಿನ ಆಯಿತು ನಾನು ಕೇಶವನ ಜೊತೆ ಪಾರ್ಟಿ ಮಾಡಿ, ಅದಕ್ಕೆ ಸರ್ನೂ ಕರ್ಕೊಂಡು ಹೋಗ್ತಿದ್ದೀನಿ. ಕೋಪ ಜಗಳ ಬೇಡವೆಂದು ಚಂದವಾಗಿ ಮಾತನಾಡಿದ. ಆದರೆ ಅವಳು ಕೇಳುವವಳಲ್ಲ.
ಅಪ್ಪನ ಕಂಡೀಷನ್ ನಿನಗೆ ಗೊತ್ತಿದ್ದು ಪಾರ್ಟಿಗೆ ಅವರನ್ನು ಕರ್ಕೊಂಡು ಹೋಗ್ತೀನಿ ಅಂತಿದೀಯಲ್ಲ, ಬುದ್ಧಿ ಇಲ್ವಾ ನಿನಗೆ? ಒಂದು ಸಣ್ಣ ಪಾರ್ಟಿ ವಿಷಯಕ್ಕೆ ನೀವಿಬ್ಬರು ಯಾಕೆ ಜಗಳ ಮಾಡ್ತಿದ್ದೀರಾ ಎಂದರು ರಾಯರು ಎದ್ದು ನಿಂತು. ಅಪ್ಪ, ನನಗೆ ನಿಮ್ಮ ಆರೋಗ್ಯದ ಕಾಳಜಿ ಇರೋದು, ಅದಕ್ಕೆ ಹೇಳ್ತಿದ್ದೀನಿ. ಹಾಗಂತ ಯಾರನ್ನೂ ಕಟ್ಟಿ ಹಾಕಬಾರ್ದು. ಅವರ ಖುಷಿಯಂತೆ ಅವರನ್ನು ಇರೋದಕ್ಕೆ ಬಿಡಬೇಕು. ಅವರ ಆರೋಗ್ಯದ ಕಾಳಜಿ ನನಗೂ ಇದೆ ಎಂದ ಶಿವ ಅವಳನ್ನು ನೋಡದೆ. ಈಗ ಅವ ಕೋಪ ತಡೆಯುವವನಲ್ಲ. ಅವನ ಕೋಪ ಅವಳಿಗೂ ಗೊತ್ತಾಯಿತು. ಕಾಳಜಿ ಕಟ್ಟಿ ಹಾಕಿದಾಗಾಗುತ್ತಾ? ಶಿವನನ್ನು ನೋಡಿ ನೇರವಾಗಿ ಎಂದಳು. ಅದು ತನ್ನನ್ನೇ ಕೇಳಿದಂತಾಯಿತು ಅವನಿಗೆ. ನಾನು ಯಾವುದರಲ್ಲೂ ಯಾರ ಮಾತನ್ನೂ ಕೇಳೋದಿಲ್ಲ. ನಾನು ಪಾರ್ಟಿ ಮಾಡೋದಕ್ಕೆ ನನ್ನ ಖುಷಿಗೆ ಯಾರ ಅಪ್ಪಣೆನೂ ಬೇಕಾಗಿಲ್ಲ ಎಂದ ಅವಳನ್ನು ನೋಡದೆ ಒರಟಾಗಿಯೇ. ನಿನಗೆ ಇಷ್ಟ ಬಂದ ಹಾಗೆ ಮಾಡ್ಕೊ, ಅಪ್ಪ ಬರೋದಿಲ್ಲ ಎಲ್ಲಿಗೂ ಅವನಷ್ಟೇ ಕೋಪದಿಂದ ಎಂದಳು ಶಕ್ತಿ. ಅವ ಮಾತನಾಡದೆ ಹೊರನಡೆದು ಬಿಟ್ಟ ನಿಲ್ಲದೆ. ಶಕ್ತಿ, ನಾನೇ ಹೇಳಿದ್ದೆ ಅವನಿಗೆ ನನ್ನನ್ನು ಬಂದು ಕರ್ಕೊಂಡು ಹೋಗು ಅಂತ. ನಿನ್ನನ್ನು ಕೇಳಿದರೆ ನೀನು ಜಗಳ ಮಾಡ್ತೀಯಾ ಅಂತಲೂ ಹೇಳಿದ್ದ. ಆದರೂ ನಾನೇ ಒತ್ತಾಯ ಮಾಡಿದ್ದು. ತುಂಬ ಪ್ರೀತಿಯಿಂದ ಕರೆದಿದ್ದ. ನೀನು ಮಾತಾಡಿದ್ದು ಅವನಿಗೆ ಹರ್ಟ್ ಆಯಿತು ಅನಿಸುತ್ತೆ ಎಂದರು ರಾಯರು. ನಾನು ಅವನಿಗೆ ತುಂಬ ಪ್ರೀತಿಯಿಂದಾನೇ ಹೇಳಿದ್ದು ಅಪ್ಪ ಎಂದವಳು ನಿಲ್ಲದೆ ಮೆಟ್ಟಿಲು ಹತ್ತಿದಳು. ಅವಳಿಗೆ ಅವ ಎಲ್ಲದಕ್ಕೂ ಕೇಶವ ಎನ್ನುವುದು ಕಿರಿಕಿರಿ ಎನ್ನಿಸಲು ಶುರುವಾಗಿತ್ತು. ಅದು ಅವಳ ಹೊಟ್ಟೆಕಿಚ್ಚು, ಅವ ತನಗಿಂತ ಹೆಚ್ಚು ಕೇಶವನಿಗೆ ಸಮಯ ಪ್ರಾಮುಖ್ಯತೆ ಕೊಡುತ್ತಿದ್ದಾನೆಂದು. ಅದು ಅವನಿಗೆ ಅರ್ಥವಾಯಿತೋ ಇಲ್ಲವೋ. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.